ಮುಲ್ಪ ಎಂಕ್ಲೆ ಪಂಡ ಇಂಚ ಇಂಚ ಮುಲ್ಪ ಜರಿದನು ಜರಿದನು ಪಂಡ ಬಾರಿ ಸಮಸ್ಯೆ ಆತಂಡು. ಇಂದು ಲಾಯಿಲ ಲಾಯಿಲ ಪಂಚಾಯತ್ ವ್ಯಾಪ್ತಿ ಬರ್ಪುಂಡು. ಎಂಕಲ ಮುಲ್ಪ ಒಂದು ಜರಿಯರ ಪಂಡ ಮುಖ್ಯ ಕಾರಣ ಮುಲ್ಪ ಒಂಜಿ ತಿರ್ತು ಇಲ್ಲು ಮನ್ಸೇರು. ಆ ಇಲ್ಲು ಮಂತ್ನಾಗ್ಲು ಸರ್ತ ಬರೆದೆತ್ತದು. ಒಂದು ಮುಲ್ಪ ಇತ್ತೆ ಒಂದು ಎಂಕ್ಲ ರೋಡ್ ಸೈಡ್ ಮುಟ್ಟ ಬರೆದೆತ್ತೇರು ಅಗ್ಲು. ಬರೆ ಬರೆ ದೆಪ್ಪನಾಗ್ಲೆ ಎಂಕ್ಲ ಒಂದು ಕಂಪ್ಲೇಂಟ್ ಮಂತ್ ಎಂಕ್ಲ ರೋಡ್ ತೊಂದರೆ ಆಪುಂಡು, ಅವು ಬರೆ ದೆಪ್ಪರ ಬಲ್ಲಿ ಉಂತಾಡು ಪಂಡದು. ಆತನಾಗ ಅವೆ ಪಂಚಾಯತಿ ಕಂಪ್ಲೇಂಟ್ ಮಂತ್ರ ಪಂಚಾಯತಿ ಬತ್ತೆರಗ್ಲು ಬತ್ತು ತೂದು ಪಂಡೇರು ಅವು ಅಗ್ಲ ಪಂಡೇರು ನುಗ್ಗು ದೆಪ್ಪೊಡ್ಚಿ ಮುಟ್ಟೊಡ್ಚಿ ಐಕ್ ಅಗ್ಲು ಪಂಡೇರು ಅವು ಎಂಕ್ಲ ಮುಟ್ಟುಜ ಒಂದು ಪಂಡದು. ಅಗ್ಲು ಪೋಯಿನ ದುಃಖ ಒಂದು ಮುಗ್ಲು ರಾತ್ರಿ ಪೂರ ಬೇಲೆ ಮಂತು ಸಾಧಾರಣ ಎಂಕ್ಲ ರೋಡ್ ಸೈಡ್ ಮುಟ್ಟ ಅಗ್ಲು ಬರೆದೆತ್ತದು. ಒಂದು ಮುಖ್ಯ ಕಾರಣ ಅವೇ ಅಗ್ಲ ಅಲ್ಪ ಬರೆದೆತ್ತು. ಒಂದು ಒಂದು ಜರಿದು ಮುಲ್ಪ ಒಂದು ಜರಿದು ಸಾಧಾರಣ ಅವೇ ಒಂಜಿ 2 ವರ್ಷ ಆಂಡ್ ಸರ್, ಮುಟ್ಟ ಮುಟ್ಟ 2 ವರ್ಷ ಆನ್ ಬತ್ತಿನ. ಒಂದು ಪೋಯಿನ ಮರಿಯಲ್ಲ ತಗ್ಗು ದುಮ್ಮನ ಮರಿಯಲ್ಲ ಪೋ ಜರಿದು ಅಲ್ಪ ತಿರ್ತು ಆ ಜರಿದಿನ ಮಣ್ಣಿನ ಅಗ್ಲು ದೆತ್ತೆರು. ಅಗ್ಲು ದೆತ್ತದಕ್ಕೆ ಅವು ಪೋಯಿನ ಮರಿಯಲು ಒಂದು ಕಂಪ್ಲೀಟ್ ಮುಲ್ಪ ಪಿರ ಇಂಚಿದು ಜರಿತನು. ಐದಕ್ಕೂ ದನ್ನ ಬರ್ಸ ಕಮ್ಮಿ అయినದು ಈತೆ ಗುಂತು ಒಂದು ಈಜಿನ ಒಂದು ಕಂಪ್ಲೀಟ್ ಒಂದು ಬುಡ್ತು ಈ ಸೈಡ್ ಬುಡ್ದು ಒಂದು ಇತ್ತು ಅದು ಬುಡ್ದು ಪೋತು ಸರ್. ಸಾಧಾರಣ ಒಂಜಿ 50 ಇಲ್ಲು ಜಾಸ್ತಿ ಉಂಟು ಸರ್ ಇಂಚಿಗೆ. ಬೊಕ ಎಂಕ್ಲ ಮುಲ್ಪ ಜಾಸ್ತಿ ಇಪ್ಪುನ ಮಲೆ ಕುಡಿಯ ಬೊಕ ಎಸ್ಸಿನಾಗ್ಲು ಪೂರ ಇಲ್ಲಿ ಇಪ್ಪುನ ಸರ್. ಮುಲ್ಪ ಎಂಕ್ಲ ಒಂಜಿ ಮಲೆ ಕುಡಿಯರ್ನ ಒಂಜಿ 10 ಇರುವ ಕುಟುಂಬ ಮಲೆ ಕುಡಿಯರ್ನ ಮುಲ್ಪ ಉಂಡು. ಮುಲ್ಪ ಪ್ಲೇಸ್ ಪಂಡ ಮುಂದು ಒಂಜಿ ಲಾಯಿಲ ಬೊಕ್ಕ ಮುಂಡೂರು ಮೆಲಂತೆ ಬಿಟ್ಟು ಮೆಲಂತೆ ಬಿಟ್ಟು ರಡ್ಡು ಪಂಚಾಯತಿ ಸಂಬಂಧ ಬರ್ಪುಂಡು ಸರ್. ಒಂದು ದಾನೆ ಮಂಡ ಸರ್, ಅವು ಎಂಕ್ಲ ಪಂಚಾಯತಿದ ಬುರ ಬತ್ತಿರು, ತಹಸೀಲ್ದಾರ್ ಬತ್ತಿರು, ಬತ್ತು ತೂದು ಬಂಡಿರು. ಎಂಕಲ DC ಒಂದು ಬರೆದು ಪಾಡ್ದ ಆರ್ ಬತ್ತು ಐನ್ ಪರಿಸರ ಮಂತದ ಐನ ವ್ಯವಸ್ಥೆ ಮನ್ಪೇರು ಪಂಡ ಅಂಚನೆ ಪಣೊಂದುಲ್ಲೆರ್. ಅಲ್ಲ ಇನಿಮುಟ್ಟ DC ಮೀನ್ ದಾಲ ಪರಿಸರ ಅಗ್ಲ ಬೇದ ಎಂಕ್ಲೆಡ್ದು ದಾಲ ಆಪುಜಿ ಮನ್ಪೇರು. ಅಗ್ಲು ಪಂಡ ಎಂಕ್ಲೆ ಕಾಸು ಯಾವ ಜಾಯಿಗ್ ಅವು ತಿರ್ತಿರ್ದು ತಡೆಗೋಡೆ ಕಟ್ಟುಂಡ ಸಾಧಾರಣ ಒಂಜಿ 10-50 ಲಕ್ಷ ಮಿತ್ತು ಬೋಡು. ಐಕ್ ಆತ್ ಅನುದಾನ ಎಂಕ್ಲೆಡ್ದು ಪಂಚಾಯತಿ ಕೊರ ಸಾಧ್ಯ ಇಜ್ಜಿ. ಅಂಚ ದಿಪ್ಪುನಗ ಎಂಕಲ ಮಿತ್ತು ಬರೆದು ಪಾಡ್ ಬಂದ್ ಅಂಚ ಸಮಾಜ ಕಲ್ಯಾಣ ಇಲಾಖೆ ಬರೆದು ಪಾಡ್ದಿತ್ತಾರೆ. ಆರ್ಲ ಬತ್ತು ಹೇಮಚಂದ್ರ ಸರ್ ಬತ್ತದು ತೂದು ಅಗ್ಲು ಆರ್ಲ ಪಂಡ ಅಂಚನೆ ಒಂದು ಅಬೆ ತೂಕ ಎಂಕ್ಲೆ ದಾಲ ನೆಟ್ ಅನುದಾನ ಕೊಂಡ್ರೆ ಆಪ್ನ ತೂಕ ಪಂಡದು ಪಂಡದು ಪೋತೀರ. ಇದಕ್ಕೆ ಆಯ್ತು ಒಂದು ಸುದ್ದಿ ಇದೆ ಸರ್. ಎಂಗ್ಲೆ ಇತ್ತೆ ಪನ್ಪುನ ಅಂಚ ಅಬೆ ಎಂಗ್ಲೆ ಆಯ್ನತ್ ಬೇಗ ಪಂಡ ಒಂದು ಇತ್ತೆ ಬರ್ಸ ಕಮ್ಮಿ ನಡೆದು ಈತ್ ಬರ್ತ ಉರಿದುನು ರೋಡು ಇಜಿನ ಇತ್ತು ಏಪಣ್ಣ ಪೋದು ಎಂಗ್ಲೆ ಭಾರಿ ಸಮಸ್ಯೆ ಆತು ಸರ್ ಮುಲ್ಪ. ಅವತ್ತಂದ್ರೆ ಜೋಕುಲ್ ನಾವೇ ಗಾಡಿ ಪೂರ ಬೊಲ್ಪು ಪೋಪುಂಡು ಓಮಿನಿ ಐನಟ್ಟು ಒಂಜಿ ಬೊಲ್ಪುಗೊಂಜಿ 10-25 ಜನ ಪೇರ್ದಾಗ ಪೂರ ಅಂಚಿ ಇಂಚಿ ನೆಟ್ಟೆ ಪೂರ ಪೋಪೇರು. ಭಾರಿ ಎಂಕ್ಲೆ ಮುಲ್ಪ ಸಮಸ್ಯೆ ಒಂದುಂಡು. ಐಕ್ ಆಯ್ನಾತ್ ಬೇಗ ಅವೆ ನೆಕ್ ನೆಕ್ ಸಂಬಂಧಪಟ್ಟಿನ ಅಧಿಕಾರಿಗಳಿಗೆ ಬತ್ತು ಎಂಕ್ಲೆ ಒಂಜಿ ವ್ಯವಸ್ಥೆ ಮಂತು ಕೊಟ್ಟು ಬಂದಿದ್ದು ಎಂಕ್ಲೆ ಕೇಳೋಣ.
ಇಂದು ಎಂಕಲು ಈ ಮಾರ್ಗ ಮಲ್ಪನ ಪಂಡ 20-23 ವರ್ಷ ಅಂಡ್. ಅಪಗ ಎಂಕ್ಲೆಗೊಂದು ವರ್ಗ ಜಾಗ ಅತ್ತ ಎಂಚಿನ ಅಂದ್ ಎಂಕ್ಲೆ ಗೊತ್ತಿಜ್ಜಿ. ಸರಕಾರಿ ಜಾಗಡ್ ಈ ಒಂಜಿ ಮಾರ್ಗ ಮಲ್ತನ ಒಂಜಿ 20-23 ಸಾಧ್ಯ ಲೆಕ್ಕ ಇತ್ತಂದ್ರೆ ಆ ರೀತಿ ಮಲ್ತನ ಅಂಚಿತ್ನ ಈ ಮಾರ್ಗ. ಈ ಮಾರ್ಗ ಇಂಚ ಪಂಡಂದು ಮೆಲ ಲಾಯ್ಲ ಪಂಚಾಯತ್ ವ್ಯಾಪ್ತಿಗೆ ಬರ್ಪುಂಡು. ಇಂದು ದುಂಬು ಪೋಂಡ ಮೆಲಂತ ಬೆಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸವನಾಲ್ಗೆ ಸೇರುಂಡು. ಪಂಡ ಅಲೆಕ್ಕಿ ಬೊಕ್ಕ ಬೈಲಬರಿ ಕಂಬಳದಡ್ಡ ಪನ್ಪುನವು ಮೆಲಂತ ಬೆಟ್ಟು ಗ್ರಾಮ ಪಂಚಾಯತ್ಗೆ ಸೇರುಂಡು. ಇಂದು ಕ್ರಮೇಣಗ ಈ ಮಾರ್ಗಗೆ ಎಂಚ ಪಂಡ ನಮ್ಮನ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಯಿನಂಚಿನ ಬಾಲಕೃಷ್ಣ ಶೆಟ್ಟರ್ನ ಒಂಜಿ ಮುತುವರ್ಜಿಡ್, ನಮ್ಮನ ಜನಪ್ರಿಯ ಶಾಸಕರಾಯಿನ ಹರೀಶ್ ಪೂಂಜೆರ್ನ ಒಂಜಿ ನೇತೃತ್ವಡ್ ಈ ಮಾರ್ಗಗ್ 40 ಲಕ್ಷ ರೂಪಾಯಿ ಅನುದಾನ ದೀದ್ ಈ ಒಂಜಿ ಕಾಂಕ್ರೀಟೀಕರಣ ಸಮೇತ ಆತನು ಬಾರಿ ಪೊರ್ಲುಡು, ಬಾರಿ ಕುಸಿತ, ಬಾರಿ ಒಂಜಿ ಎಂಕ್ಲೆಗ್ ಈ ಬೈಲ್ದ ಈ ಭಾಗದಕ್ಲೆ ಬಾರಿ ಕುಸಿತ ವಿಷಯ. ಅವತ್ತಂದೆ ನಮ್ಮ ಸಂಸದರು, ಮಾಜಿ ಸಂಸದರಾಯಿನಂಚಿತ್ನ ನಳಿನ್ ಕುಮಾರ್ ಕಟೀಲ್ ಮೇರ್ನ ಒಂಜಿ ನೇತೃತ್ವಡ್ಲ ಒಂಜಿ ಆರ್ನ ಅನುದಾನಡ್ಲ 10 ಲಕ್ಷ ರೂಪಾಯಿ ಅನುದಾನ ದೀದ್ ದುಂಬುದ ಅಲ್ಪ ದುಂಬುಲ ಒಂಜಿ ಕಾಂಕ್ರೀಟೀಕರಣ ಆತಂಡು. ಇತ್ತೆ ಈ ಇತ್ತೆದ ಈ ಪ್ರಸ್ತುತ ಪರಿಸ್ಥಿತಿ ಎಂಚಿನ ಆತನ ಪಂಡ ಮೂಲು ಎಂಕ್ಲೆಗ್ ಏರೆನ್ ಕೇನೋಡು ಒಂದು ಪನ್ಪುನವು ಎಂಕ್ಲೆಗ್ ಅರ್ಥ ಒಂದಿಜ್ಜಿ. ದಾಯೆಂದು ಪಂಡ ಮುಲ್ಪ ಇತ್ತ ವರ್ಗ ಉಂಡು ಒಂದು ಪನ್ಪುನ ಅಂಚಿತ್ತನ ಕೆಲವು ಸುದ್ದಿ ಉಂಡು. ಪಂಡ ಆ ತಿರ್ತದಕುಲು ಬರೇನು ಗರ್ತದ್ ಜರ್ತು ಬಿಡ್ತೇರು, ಮುಲ್ಪರ್ದು ನೀರು ಅಡಿಡ್ದು ಪೋವೊಂದುಂಡು, ಇಂಚಿರ್ದು ಬರೆ ಜರಿಯೊಂದುಂಡು. ಅವುಲು ಒಂಜಿ ಬೋರ್ಡ್ ಪಾಡ್ದೆರ್ ಏರು ಲಾಯ್ಲ ಪಂಚಾಯತ್ ಅಕುಲು, ಘನ ವಾಹನಗಳಿಗೆ ಪ್ರವೇಶವಿಲ್ಲ ಅಂದ್. ಈ ಬೋರ್ಡ್ ಪಾಡ್ದು ಒಂಜಿ ವರ್ಷ ಅಂಡ್. ಇತ್ತ ಇಂಚಿನ ಪಂಡ ಇಂಚಿರ್ದು ಕೃಷಿಕೆರು ಶಾಲೆಗೆ ಪೋಪುನಕುಲು, ಐಡ್ದೊಕ್ಕ ಪೇರ್ ಕೊನೊಪುನಕುಲು, ಪ್ರತಿ ಒಂಜಿ ಬೇಲೆಗೆ ಪೋಪುನಕುಲು ಪ್ರತಿ ಒರಿಲ ನೆಟೆ ಉಲ್ಲೆರ್. ಅಕ್ಲೆಗ್ ಇತ್ತ ಮೂಲು ಎಂಚಾತನ ಪಂಡ ಈ ಒಂಜಿ ಇಲ್ಲು ಕಟ್ಟುನಕ್ಲೆಗ್ ಒಂಜಿ ಮಲ್ಲ ಗಾಡಿ ಬರ್ಪುಲೆಕಲ ಇಜ್ಜಿ ಮೂಲು. ಮಲ್ಲ ಲಾರಿ ಆವಡ್, ಒಂಜಿ JCB ಆವಡ್, ಇಟಚ್ ಆವಡ್, ಅವ್ಲು ಬೋರ್ಡ್ ಬರ್ದೇರು ಘನ ವಾಹನಗಳಿಗೆ ಪ್ರವೇಶವಿಲ್ಲ ಅಂದ. ಅಪನ ನೆಕ್ ಏಪ ಮುಕ್ತಿ ತಿಕ್ಕೊಂಡು ಒಂದು ಪನ್ಪುನವು. ಐಕ ಬೋಡಾದ್ ಎಂಕಲ್ನ ಇತ್ತ ಈತ್ ಬೇಡಿಕೆ ಎಂಚಿನ ಅಂದ ಪಂಡ ಒಂಜಿ ಜನಪ್ರತಿನಿಧಿನಕ್ಲೆಗ್ ಅವತ್ತಂದೆ ಖುದ್ದಾದ್ ಈ ಸ್ಥಳಕ್ಕೆ ನಮನ ತಾಲೂಕುದ ತಹಸೀಲ್ದಾರ್ ಅಂಚನೆ ಜಿಲ್ಲಾಧಿಕಾರಿ ಈ ಸ್ಥಳಕ್ಕೆ ಭೇಟಿ ಕೊರ್ದು ಇಂದಿನ ಪರಿಶೀಲನೆ ಮಲ್ತದು ನೆಕ್ ಆಪುನಂಚಿತ್ತನ ಎಂಚಿನ ಈ ಒಂಜಿ ಸಮಸ್ಯೆ ಎಂಚಿನ ಉಂಡ ಅಕುಲು ಇಂದೆನ್ ಪರಿಹಾರ ಮಲ್ತು ಕೊರೊಡು. ಐನ್ ತಡೆಗೋಡೆ ಅಂಡ ತಡೆಗೋಡೆ ಅತ್ತಂಡ ಎಂಕ್ಲೆಗ್ ಸೈಡ್ ಮಿತ್ತಡೆ ಮಾರ್ಗದ ವ್ಯವಸ್ಥೆ ಅಂಡಲ ಆಯ್ನಾತ್ ಬೇಗ ಇಂದೆನ್ ಮಲ್ತು ಕೊರೊಡು ಎಂಕಲ್ನ ಮಾತೆರ್ನಲ ಒಂಜಿ ವಿನಂತಿ.